ನಮಸ್ಕಾರ ಕರ್ನಾಟಕ. ಈಗಷ್ಟೇ ಕೆಲವು ದಿನಗಳ ಹಿಂದೆ sameer md ಅನ್ನೋರು ಈ soujanya ಸಹೋದರಿಯ ಪ್ರಕರಣದ ಬಗ್ಗೆ ಒಂದು ವಿಡಿಯೋ ಹಾಕಿದ್ರು. ಆ ವಿಡಿಯೋ ದೇಶಾದ್ಯಂತ ಸದ್ ಮಾಡ್ತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸುಮಾರು ಒಂದೂವರೆ ಕೋಟಿಗೂ ಅಧಿಕ ಜನ ಆ ವಿಡಿಯೋನ ವೀಕ್ಷಣೆ ಮಾಡಿದ್ರು. ಈ soujanya ಸಹೋದರಿಯ ಪ್ರಕರಣ ನಡೆದು ಹನ್ನೆರಡು ವರ್ಷಗಳು ಕಳೆದು ಹೋದವು. ಈಗಷ್ಟೇ ಎರಡು ವರ್ಷಗಳ ಹಿಂದೆ ಆ ಪ್ರಕರಣ ಮತ್ತೆ ಕಾಂಟ್ರವರ್ಷಿಯಲ್ ಆಗಿ ಬೆಳೆದಿತ್ತು, ಮತ್ತೆ ಆಗ್ಲೇ ಬಿದ್ದೋಗ್ಬಿಡ್ತು. ಈಗ ಮತ್ತೆ ಆ ಪ್ರಕರಣಕ್ಕೆ ಜೀವ ತುಂಬಿದವರು ಈ sameer md ಅವರು. ಇವ್ರಿಗೆ ನಾವು ಆ ಪ್ರಕರಣಕ್ಕೆ ಜೀವ ತುಂಬಿದ್ದಕ್ಕಾಗಿ ಧನ್ಯವಾದಗಳನ್ನ ಸಲ್ಲಿಸಲೇಬೇಕು. ಸ್ನೇಹಿತರೆ, ಇದೊಂದೇ ಪ್ರಕರಣ ಅಲ್ಲ, ದೇಶಾದ್ಯಂತ ಇಂತಹ ಹಲವಾರು ಪ್ರಕರಣಗಳು ನಡೆದಿವೆ. ಆದ್ರೆ ಆ ಸಹೋದರಿಯರಿಗೆ ನ್ಯಾಯ ಸಿಕ್ಕಿದೆನಾ ಅಥವಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ. ನಾವು ಉದಾಹರಣೆಗೆ ಒಂದು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನಲ್ಲಿ ಕೋಲ್ಕತ್ತಾದಲ್ಲಿ ನಡೆದಂತಹ ಆರ್ಜಿಕರ್ ಕಾಲೇಜ್ನ ಪ್ರಕರಣ. ಆ ಸಹೋದರಿಗೆ ಆದಂತಹ ಅನ್ಯಾಯದ ವಿರುದ್ಧ ಇರ್ತಕ್ಕಂತಹ ಸಾಕ್ಷಿಗಳನ್ನೆಲ್ಲ ನಾಶ ಮಾಡಲು ಅಲ್ಲಿ ಷಡ್ಯಂತ್ರಗಳೇ ನಡೆದೋದು. ಆದ್ರೆ ಆ ಸಹೋದರಿಗೆ ನ್ಯಾಯ ಸಿಗ್ತಾ ಇಲ್ವಾ ಅನ್ನೋದೇ ಗೊತ್ತಾಗ್ಲಿಲ್ಲ. ಇನ್ನೊಂದು ಪ್ರಕರಣ ನಾವು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಲ್ಲಿಯಲ್ಲಿ ನಡೆದಂತಹ ಪ್ರಕರಣ. ಅಫ್ತಾಬ್ ಎಂಬುವನು ಶ್ರದ್ಧಾ ವಾಲ್ಕರ್ ಎಂಬ ಸಹೋದರಿಯನ್ನ ನಂಬಿಸಿ ಮೋಸ ಮಾಡಿ ಆ ಸಹೋದರಿಯ ದೇಹವನ್ನ ಹದಿನೆಂಟು ಭಾಗಗಳನ್ನ ಮಾಡಿ ಫ್ರಿಜ್ ನಲ್ಲಿ ತುಂಬ್ತಾನೆ. ಕೊನೆಗೂ ಆ ಸಹೋದರಿಗೆ ನ್ಯಾಯ ಸಿಗ್ತಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ. ಮತ್ತೊಂದು ಪ್ರಕರಣ ಇಲ್ಲೇ ನಮ್ಮ ಪಕ್ಕದಲ್ಲೇ ಇರುವಂತಹ ಹುಬ್ಳಿಯಲ್ಲಿ ನಡೆದಿದ್ದು. ಸಹೋದರಿ ನೇಹಾ ಪರೀಕ್ಷೆಗೆ ಬಂದಾಗ ಫಯಾಜ್ ಎಂಬಾತ ಆ ಸಹೋದರಿಯನ್ನ ಚಾಕುವಿನಿಂದ ಇರಿದು ಆ ಸಹೋದರಿಯನ್ನ ಕೊಲೆ ಮಾಡ್ತಾನೆ. ಆಗ ಆ ಪ್ರಕರಣ ನಡೆದಾಗ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಾಗಿರ್ಬೋದು, ಸಂಘಟನೆಗಳು ಇಲ್ಲಿ ಹುಬ್ಬಳ್ಳಿಗೆ ಬಂದು ಪ್ರತಿಭಟನೆಗಳನ್ನ ಮಾಡ್ತವೆ. ಆದ್ರೆ ಆ ಪ್ರತಿಭಟನೆಗಳು ಅಲ್ಲಿಗೆ ಮಾತ್ರ ಸೀಮಿತ ಆಗ್ಬಿಟ್ಟು ನಂತರ ಆ ಸಹೋದರಿಗೆ ನ್ಯಾಯ ಸಿಗ್ತಾ ಇಲ್ವಾ ಅಥವಾ ಪ್ರಕರಣ ಯಾವ ಹಂತಕ್ಕೆ ಬಂದು ತಲುಪ್ತು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಸ್ನೇಹಿತರೆ, ಹೀಗೆ ಹಲವಾರು ಪ್ರಕರಣಗಳು ಈ ದೇಶದಲ್ಲಿ ನಡೀತಿವೆ. ಆದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಆ ಪ್ರಕರಣ ನಡೆದ ಒಂದ್ ಹತ್ತು ದಿನದವರೆಗೂ ಎಲ್ರಿಗೂ ಏ ಈ ಸಹೋದರಿಗೆ ನಾವು ನ್ಯಾಯ ಕೊಡಿಸ್ಬೇಕು, justice for Neha, justice for Soujanya ಅಂತ ಎಲ್ಲ ವಾಟ್ಸಪ್ನಲ್ಲಿ ಸ್ಟೇಟಸ್ ಹಾಕ್ತೀವಿ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಅದೇ ಸುದ್ದಿ ಇರುತ್ತೆ. ಆದ್ರೆ ಒಂದ್ ಎರಡು ತಿಂಗಳು ಕಳೆದು ಹೋದ್ಮೇಲೆ ನಾವೇ ಏನಂತೀವಿ, ಏನ್ ಬಿಡಪ್ಪ ಆಗೋಯ್ತು ಎಂಬ ಆ ಮನಸ್ಥಿತಿಗೆ ಬಂದ್ಬಿಡ್ತೀವಿ. ಸ್ನೇಹಿತರೆ, ಹಾಗ ಆಗ್ಬಾರ್ದು. ಸ್ನೇಹಿತರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಅನ್ನೋ ಒಂದು ಮಹಾ ಅಸ್ತ್ರವನ್ನೇ ಕೊಟ್ಟಿದ್ದಾರೆ. ಆ ಅಸ್ತ್ರವನ್ನ ನಾವು ಸರಿಯಾಗಿ ಬಳಸ್ಕೊಳ್ತಿಲ್ಲ. ನಾವು ಈ ಸಹೋದರಿಯರಿಗೆ ನ್ಯಾಯ ಕೊಡಿಸ್ಬೇಕಂತ ನಿಂತ್ರೆ ಆ ಅಸ್ತ್ರವನ್ನ ಸರಿಯಾದ ಕಾನೂನು ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಆ ಸಹೋದರಿಯರಿಗೆ ನ್ಯಾಯವನ್ನ ಕೊಡಿಸ್ಬೋದು, ಹೋರಾಟಗಳನ್ನ ಮಾಡ್ಬೋದು. ಸ್ನೇಹಿತರೆ, ಈ ಎಲ್ಲ ಪ್ರಕರಣಗಳನ್ನ ನಾವು ನೋಡಿದಾಗ ನಾವು ಅಲ್ಲಿ ಒಂದು ಅಂಶವನ್ನ ಗಮನಿಸ್ಬೋದು. ಈ ರೀತಿಯ ಎಲ್ಲ ಅತ್ಯಾಚಾರ ದೌರ್ಜನ್ಯಗಳು ಹೆಚ್ಚಾಗಿ ಆಗ್ತಾ ಇರೋದು ಅಮಾಯಕ ಹೆಣ್ಣು ಮಕ್ಕಳ ಮೇಲೇನೆ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದ ಗ್ರಂಥದಲ್ಲಿ ಒಂದು ಮಾತಿದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಗೆಳೆಯರೇ, ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜನೀಯ ಭಾವದಿಂದ ನೋಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ರಾಮ ಜನ್ಮಭೂಮಿಯಾದ ಈ ನೆಲದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದನ್ನ ನಾವೆಲ್ಲರೂ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗೋಣ. ಸ್ನೇಹಿತರೆ, dharmasthala ದ ಶ್ರೀ ಮಂಜುನಾಥ ಸ್ವಾಮಿ soujanya ಸಹೋದರಿಗೆ ನ್ಯಾಯ ದೊರಕಿಸಿಕೊಡಲಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.